Sir, bjp ಕಡೆ ಚ- ಚರ್ಚೆ ಆಗ್ತದೆ ಸರ್, ಸಿ ಎಂ ರಾಜೀನಾಮೆ ಕೊಡ್ತಾರೆ, ಬದಲಾವಣೆ ಆಗ್ತಾರೆ ಅಂತ.
B J P ಯಾರು ತೀರ್ಮಾನ ಮಾಡೋಕ್ಕೆ? ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು, ಲೀಡರ್ ಆಫ್ ಅಪೋಸಿಷನ್ ಯಾರು, ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳಕ್ಕೆ ಹೇಳಿ. ಬಿ ಜೆ ಪಿಯವರೇ ಒಡೆದ ಮನೆ ಆಗಿದೆ. ಬಿ ಜೆ ಪಿಯವರ ಮನೆ ನೂರು ಬಾಗಿಲಾಗಿದೆ. ಅವರ ಅವ್ರ ಬಣ ನೋಡ್ತಾ ಇದ್ದರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ನಿನ್ನೆನೂ ಸಲಹೆ ಕೊಟ್ಟೆ, ಈ ಎಲ್ಲ ಬಣಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ, ಪಾದಯಾತ್ರೆ ಜ ಅವಶ್ಯಕತೆ ಇಲ್ಲ. Okay, thank you.
Sir, B J P ಕಡೆ ಚ- ಚರ್ಚೆ ಆಗ್ತದೆ ಸರ್, ಸಿ ಎಂ ರಾಜೀನಾಮೆ ಕೊಡ್ತಾರೆ, ಬದಲಾವಣೆ ಆಗ್ತಾರೆ ಅಂತ.
B J P ಯಾರು ತೀರ್ಮಾನ ಮಾಡೋಕ್ಕೆ? ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು, ಲೀಡರ್ ಆಫ್ ಅಪೋಸಿಷನ್ ಯಾರು, ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳಕ್ಕೆ ಹೇಳಿ. ಬಿ ಜೆ ಪಿಯವರೇ ಒಡೆದ ಮನೆ ಆಗಿದೆ. ಬಿ ಜೆ ಪಿಯವರ ಮನೆ ನೂರು ಬಾಗಿಲಾಗಿದೆ. ಅವರ ಅವ್ರ ಬಣ ನೋಡ್ತಾ ಇದ್ದರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ನಿನ್ನೆನೂ ಸಲಹೆ ಕೊಟ್ಟೆ, ಈ ಎಲ್ಲ ಬಣಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ, ಪಾದಯಾತ್ರೆ ಜ ಅವಶ್ಯಕತೆ ಇಲ್ಲ. Okay, thank you.